ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಪಂಚಮಸಾಲಿಗೆ ಮೀಸಲಾತಿ ಮತ್ತಷ್ಟು ತಡ ಆಗುತ್ತಾ? ಸರ್ಕಾರಕ್ಕೆ ಶಿಫಾರಸು ಮಾಡೋಕೆ ಟೈಂ ಬೇಕು ಅಂತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಎಲೆಕ್ಷನ್ಗೂ ಮುಂಚಿತವಾಗೇನೆ ಅನೌನ್ಸ್ ಮಾಡಬೇಕು ಅಂತ ಹೇಳಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಪಟ್ಟನ್ನ ಹಿಡಿದು ಕೂತಿದ್ರು. ಆದ್ರೆ ಈಗ ಒಂದು ಸಮಿತಿ ಮಾಡಿದ್ದಾರೆ, ಆ ಸಮಿತಿ ವರದಿಯನ್ನ ಕೊಡ್ಬೇಕಾಗತ್ತೆ. ಇನ್ನಷ್ಟು ತಡ ಆಗುವಂತ ಲಕ್ಷಣಗಳು ಸದ್ಯಕ್ಕೆ ಕಂಡು ಬರ್ತಾ ಇದೆ. ಸರ್ಕಾರಕ್ಕೆ ಶಿಫಾರಸು ಮಾಡೋಕೆ ಟೈಂ ಬೇಕು ಅಂತ ಹೇಳಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದರಿಂದ ಈಗ ಸಮುದಾಯ ಏನ್ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನಷ್ಟು ಸೆಕೆಂಡರಿ ಅಂಕಿ ಅಂಶಗಳು ನಮಗೆ ಸಿಗಬೇಕಾಗಿದೆ, ಸಾಫ್ಟ್ವೇರ್ ಕೂಡ ಅಪ್ಡೇಟ್ ಆಗ್ಬೇಕಾಗಿದೆ ಅಂತ ಹೇಳಿ Jayaprakash Hegde ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ಈಗ ಪಂಚಮಸಾಲಿ ಯಾವ್ದಕ್ಕೆ ಬರ್ತಾರೆ?
ತ್ರೀ ಬಿ
ಲಿಂಗಾಯತರಿಗೆ ಬರ್ತಾರಾ?
ಹಾಲಿ ತ್ರೀ ಬಿ.
ಸಪರೇಟಾ?
ಲಿಂಗಾಯತರಿಗೆ ಬರ್ತಾರೆ ಅವರು. ಅದಕ್ಕೆ ನಮಗೆ ಅವ್ರದ್ದು ಸೆಕೆಂಡರಿ ಡೇಟಾ ಕಲೆಕ್ಟ್ ಮಾಡಿದ್ದು, ನಾವೇನು ಹೋಗಿ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದು ಎಲ್ಲವನ್ನು ಕ್ರೋಢೀಕರಿಸಿ ಫೈನಲ್ ರಿಪೋರ್ಟ್. ಫಸ್ಟ್ ರಿಪೋರ್ಟ್ ಇರೋದು ನಮ್ಮದು, ಯಾವ ಜಾತಿಗಳು ಇಷ್ಟವರೆಗೆ ಮೀಸಲಾತಿ ಸೌಲಭ್ಯ ಸಿಕ್ಕಿಲ್ಲ ಅವ್ರನ್ನ ಸೇರಿಸಿದ್ದೇವೆ ನಾವು. ಯಾರು ಯಾರು ಧ್ವನಿ ಇಲ್ಲದವರಿದ್ದಾರೆ ಅವ್ರನ್ನ ಗುರುತಿಸ್ತಾ ಇದ್ದೀವಿ ಸರಿ. ನಾವು ಇಂಟ್ರೀಮ್ ರಿಪೋರ್ಟ್ ಕೊಟ್ಟಿದ್ದು, ಫೈನಲ್ ರಿಪೋರ್ಟ್ ಅನ್ನು ಕೊಟ್ಟಿಲ್ಲ ನಾವು. ಅದನ್ನ ಸಾಫ್ಟ್ವೇರ್ ಒಂದು ಡೆವಲಪ್ ಮಾಡಿ ಅದರಲ್ಲಿ ಹಾಕಿದ್ರೆ ನಮಗೆ ಕಂಪ್ಯಾರಿಟಿವ್ ಸ್ಟೇಟ್ಮೆಂಟ್ ಸಿಗ್ತದೆ. ನಾವು ಬೆನ್ನತ್ತಿ ಫಾಲೋ ಅಪ್ ಮಾಡಿ ಇದನ್ನ ಅಕ್ಸೆಪ್ಟ್ ಆಗುವಾಗ ಪ್ರಯತ್ನ ಅಂತೂ ಮಾಡ್ತೀವಿ. ಬರೀ ಕೊಟ್ಟು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಫಾಲೋ ಅಪ್ ಮಾಡ್ತೀವಿ ನಾವು. ಇದನ್ನ ಮಾತ್ರ ಅಲ್ಲ, ಹಿಂದಿನೂ ಫಾಲೋ ಅಪ್ ಮಾಡ್ತಾ ಇದ್ದೇವೆ. ಲಿಸ್ಟ್ ಮಾಡಿದ್ದೇವೆ ಈಗಲೇ, ಎಷ್ಟು ಹೋಗಿದೆ ಎಷ್ಟು ಬಾಕಿ ಇದೆ ಅಂತ ಲಿಸ್ಟ್ ಮಾಡಿ ನಾವು ಅದನ್ನ ಬೆನ್ನತ್ಕೊಂಡು ಹೋಗ್ತಾ ಇದ್ದೇವೆ. ಈಗ ಈಗಿದ್ದ ಮೀಸಲಾತಿ ಪಟ್ಟಿಯನ್ನ ಪರಿಷ್ಕರಣೆ ಮಾಡಿ ಆಯ್ತು, ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿ ಇದೆ ಅದು. ಅದರಲ್ಲಿ ಎಲ್ಲ ಕೆಲವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದನ್ನು ಸರಿಪಡಿಸ್ಕೊಂಡು ಯಾವುದು ಬ್ಯಾಕ್ವರ್ಡ್ ಕ್ಲಾಸ್ ಲಿಸ್ಟಿಂದ ಕೈ ಬಿಟ್ಟಿದ್ದಾರೆ, ಎಸ್ ಸಿ ಎಸ್ ಟಿಗೆ ಹೋಗಿದೆ, ಅದನ್ನ ಇಲ್ಲಿ.